ವಿತೌಟ್ ಎಕ್ಸ್ಪೀರಿಯನ್ಸ್ ಇಲ್ದಲೆ ಜೇನು ಕೃಷಿ ಮಾಡಬೇಡಿ. ಕೆಲವರು ಬಾಕ್ಸ್ಗಳು ತಾಂತಾರೆ, ಅದ್ರ ಹತ್ರಕ್ಕೂ ಹೋಗಿರಲ್ಲ ಎಷ್ಟೋ ಜನ. ಇದು ಯಾವುದೋ 100 ರೂಪಾಯಿ 200 ರೂಪಾಯಿ ಬಂಡವಾಳ ಅಲ್ಲ, ಓಕೆನಾ?
ಓಕೆ.
ಅಂಡ್ ಗೌರ್ಮೆಂಟು ನಮ್ಮ ಇದ್ರ ಕಡೆಯಿಂದನೂ 20 ಬಾಕ್ಸ್ ಮೇಲೆ ಕೊಡಲ್ಲ. ಅದು ಏನು ತಾಲೂಕಿಗೆ 2 ಅಂತ ಮಧುಬನ ಸ್ಕೀಮಲ್ಲಿ ಕೊಡ್ತಾರೆ.
ಈಗ ಯಾರಾದರೂ ಒಂದು ತುಂಬ ದೊಡ್ಡದಾಗಿ ಮಾಡಬೇಕು ಅಂದ್ಕೊಂಡಿರ್ತಾರೆ, ಒಂದು 50 100 ಬಾಕ್ಸು.
ಬೇಡ ಸರ್, ತುಂಬ ಸರ್ ನಾನು ಹೇಳೋದೇನು ಅಂದರೆ ವಿತೌಟ್ ಎಕ್ಸ್ಪೀರಿಯನ್ಸ್ ಇಲ್ದಲೆ ಜೇನು ಕೃಷಿ ಮಾಡಬೇಡಿ.
ಓಕೆ.
ಫಸ್ಟು ಇನಿಷಿಯಲ್ ಆಗಿ ತಾವು ಯಾರೇ ಮಾಡಿದ್ರು ನಿಮ್ಗೆ ಅದರಲ್ಲಿ ಅಟ್ಲೀಸ್ಟು ಅದನ್ನು ಮೇಂಟೈನ್ ಮಾಡ್ತೀನಿ, ಅದ್ರದ್ದು ಪ್ಲಸ್ಸು ಮೈನಸ್ಸು. ಸೊ ಖುದ್ದಾಗಿ ಎಕ್ಸ್ಪೀರಿಯನ್ಸ್ ಆದಮೇಲೆ ನೀವು ಲಾಂಗ್ ಬಜೆಟ್ ಹಾಕಿ, ದೊಡ್ಡ ಬಜೆಟ್ ಹಾಕಿ.
ಹ್ಞೂ.
50 ಪೆಟ್ಟಿಗೆ ಮಾಡಬೇಕು ಅಂದರೆ ಸುಮ್ಮನೆ ಅಲ್ಲ. ಸೊ ಒಂದು 10 ಬಾಕ್ಸ್ ಮೇಂಟೈನ್ ಮಾಡಿ ಕೆಪಾಸಿಟಿ ಎಲ್ಲ ಅದಾದಮೇಲೆ ಹಾಕಿ, ಇಲ್ಲಾಂದರೆ ತುಂಬ ಹೊಡೆತ ತಿನ್ಬೇಕಾಗತ್ತೆ. ಯಾಕಂದರೆ ಇದು ಯಾವುದೋ 100 ರೂಪಾಯಿ 200 ರೂಪಾಯಿ ಬಂಡವಾಳ ಅಲ್ಲ, ಓಕೆನಾ?
ಓಕೆ.
ಅಂಡ್ ಗೌರ್ಮೆಂಟು ನಮ್ಮ ಇದ್ರ ಕಡೆಯಿಂದನೂ 20 ಬಾಕ್ಸ್ ಮೇಲೆ ಕೊಡಲ್ಲ. ಅದು ಏನು ತಾಲೂಕಿಗೆ 2 ಅಂತ ಮಧುಬನ ಸ್ಕೀಮಲ್ಲಿ ಕೊಡ್ತಾರೆ.
ಹಾಂ.
ತಾಂಡ್ರೆ 3 ಇಲ್ಲ 5 ಬಾಕ್ಸ್ಗಳು.
ಓಕೆ.
ಇನ್ನು ನೀವು ಪ್ರೈವೇಟ್ ಕಡೆಯಿಂದನೇ ತಗೊಬೇಕು. ಒಂದು ಪೆಟ್ಟಿಗೆ ಬೆಲೆ ಕಡಿಮೆ ಅಂದರೆ ಇವತ್ತಿಂದು ಒಳ್ಳೆ ಚೆನ್ನಾಗಿರೋ ಪೆಟ್ಟಿಗೆ ಸ್ಟ್ಯಾಂಡು ಎಲ್ಲ ಬೇಕು ಅಂದ್ರೆ 4,500 ರೂಪಾಯಿ ರೇಟ್ ಇದೆ, ಸರಿನಾ?
ಹ್ಞೂ. ಓಕೆ.
ಕಡಿಮೆನೂ ಸಿಗುತ್ತೆ, 4,500 ರೇಟ್ ಇದೆ. ನೀವು 50 ಪೆಟ್ಟಿಗೆಗೆ ಹಾಕಿದ್ರೆ ಎಷ್ಟು ಹಾಕ್ತೀರಿ ಹೇಳಿ? ಸೊ ಅದ್ರ ಆದಾಯ ತೆಗಿಬೇಕು ಅಂದ್ರೆ ನಿಮ್ಗೆ ಒಂದು ವರ್ಷ ಪೇಷನ್ಸ್ ಬೇಕು.
ಹಾಕ್ಬೇಕು ನಿಯರ್ಲಿ ಒಂದು 2 ಲ್ಯಾಕ್ ಟು. ಓಕೆ.
ಒಂದು ವರ್ಷ ಸಮಾಧಾನವಾಗಿ ನೀವು ನನಗಿದು ಬರೀ ಪಾಲಿನೇಷನ್ಗೆ ಅಂತ ಹೇಳಿ ಮಾಡಿದ್ರೆ ನಿಮಗೆ ಬೇಜಾರಾಗಲ್ಲ. ಬಟ್ ಏನಾದ್ರು ನಾನು ವ್ಯವಹಾರ ಮಾಡಬೇಕು ಇದರಿಂದ ಸಂಪಾದನೆ ಮಾಡಬೇಕು ಅನ್ನೋದಕ್ಕೆ ಏನಾರು ಇನಿಷಿಯಲ್ ಆಗಿ ಬಂಡವಾಳ ಹಾಕಿ ಹೋಗ್ತೀನಿ ಅಂದರೆ ತಪ್ಪಾಗುತ್ತದು, ಆಗೋದೇ ಇಲ್ಲ.
ಕಷ್ಟ ಆಯ್ತು. ಅಂದರೆ ಒಂದು ಫಸ್ಟು ಒಂದು ಬಾಕ್ಸು ಎರಡು ಬಾಕ್ಸು ಮೇಂಟೈನ್ ಮಾಡಿ ಅದ್ರದ್ದು ಎಕ್ಸ್ಪೀರಿಯನ್ಸ್ ತೊಗೊಂಡು ಹಾಂ
ಮೇಂಟೈನ್ ಮಾಡಿ ಅದರಿಂದ ಎತ್ಕೊಂಡೋಗಿ, ಅದರಿಂದ ಸ್ಟೆಪ್ ಬೈ ಸ್ಟೆಪ್. ಯಾಕಂದರೆ ಇದು ಬೆಳವಣಿಗೆ ಆಗುತ್ತೆ. ಒಂದು ಕುಟುಂಬ ಬಂದು 3 ಪಾಲ್ ಮಾಡಿ 3 ಬಾಕ್ಸ್ ಮಾಡ್ಬೋದು. ಸೊ ಸ್ಟೆಪ್ ಬೈ ಸ್ಟೆಪ್ ಹೋದ್ರೆ ನಿಮಗೆ ಅನುಕೂಲ.
ಡಿವೈಡ್ ಮಾಡ್ಬೋದು. ಓಕೆ.
ಒಂದೇ ಬಾರಿ ನಾನು 50 ಬಾಕ್ಸ್ ಹಾಕ್ತೀನಿ ಅಂತ ಬರೋದು ಅದು ಬೇಡ ಅಂತ ಹೇಳ್ತೀನಿ ನಾನು.
ಓಕೆ.
ಫಸ್ಟ್ ಎಕ್ಸ್ಪೀರಿಯನ್ಸ್ ತಗೊಳ್ಳಿ. ಒಂದು ಆರಾಮಾಗಿ ನೀವು ಜೇನ ಒಂದು ಬರೀ ಕೈಲಿ ಮಾಸ್ಕ್ ಇಲ್ದಲೆ ಏನು ಇಲ್ದಲೆ ಅದು ಯಾವ ಥರ ಮೇಂಟೈನ್ ಮಾಡಬೇಕು ಅನ್ನೋದು ಕಲ್ತ್ಬಿಟ್ರೆ ನೀವು ಆಮೇಲೆ ಬೇಕಾದ್ರೆ ಮಿಕ್ಕಿದ್ದಕ್ಕೆ ಹೋಗ್ಬೋದು.
ಓಕೆ.
ಕೆಲವರು ಬಾಕ್ಸ್ಗಳು ತಾಂತಾರೆ, ಅದ್ರ ಹತ್ರಕ್ಕೂ ಹೋಗಿರಲ್ಲ ಎಷ್ಟೋ ಜನ.
ಸ್ಟಾರ್ಟಿಂಗ್ ಒಂದು ಎರಡು ಬಾಕ್ಸ್ ಸಾಕಲ್ಲ?
ಸರ್ ಜಮೀನ್ ಮೇಲೆ ಡಿಪೆಂಡ್. ಇವಾಗ ಒಂದು 2 ಎಕರೆ ಜಮೀನು ಇತ್ತು, 3 ಪೆಟ್ಟಿಗೆ ಸಜೆಸ್ಟ್ ಮಾಡ್ತೀನಿ ನಾನು. 5 5 5 6 ಇದಿತ್ತು ಅಂತ ಅಂದ್ರೆ 1 ಎಕರೆ ಇದ್ರೂ 2 3 ಇಡೋದು.
1 ಎಕರೆ ಇದ್ದರೆ
ಎರಡನ್ನು ಬಂದ್ ಮಾಡ್ಬೋದು.
ಈಗ 1 ಎಕರೆ ಬೌಂಡ್ರಿಲಿ 2, ಅಲ್ಲೊಂದು ಮರ ಇದೆ, ಅಲ್ಲೊಂದು ಮರದಲ್ಲಿ ಒಂದು ಬಿಡ್ಬೋದು, ಆ ಕಡೆ ಒಂದು ಮರ ಇದೆ, ಅಲ್ಲೊಂದು ನೆರಳಲ್ಲಿ ಇಡ್ಬೋದು, ಇನ್ನೆಲ್ಲ ಒಂದ್ ಕಡೆ ಇಡ್ಬೋದು. 3 ಕುಟುಂಬ ಇರುತ್ತೆ. ಸೊ ನಿಮ್ಗೆ ಅಬ್ಸರ್ವೇಷನ್ ಚೆನ್ನಾಗಾಗುತ್ತೆ. ಈಗ ಒಂದೇ ಕುಟುಂಬ ಒಂದೇ ಪೆಟ್ಟಿಗೆಯಲ್ಲಿ ಯಾವ ತರ ರಿಯಾಕ್ಟ್ ಆಗ್ತಿದೆ ನಿಮಗೆ ಗೊತ್ತಾಗಲ್ಲ. ಸೊ 2 ಪೆಟ್ಟಿಗೆ ನೋಡಿ, ಇದೊಂಥರ ಆಕ್ಟಿವಿಟಿ ಇರುತ್ತೆ, ಅದ್ರಲ್ಲಿ ಒಂಥರ ಆಕ್ಟಿವಿಟಿ ಇರುತ್ತೆ. ಸೊ ನಿಮಗೆ ಡಿಫ್ರೆನ್ಸ್ ಅದಕ್ಕೂ ಇದಕ್ಕೂ ಅಯ್ಯೋ ತಡಿ, ಇದ್ರಲ್ಲಿ ಯಾಕೋ ಈಚೆಗೆ ಬಂದೈತೆ, ಇದ್ರಲ್ಲಿ ಯಾಕೆ ಬಂದಿಲ್ಲ. ಸೊ ನಿಮಗೆ ನೀವೇ ಕಂಪ್ಯಾರಿಸನ್ ಮಾಡ್ಕೊಂತೀರಲ್ಲ, ಅವಾಗ ಗೊತ್ತಾಗೋಗುತ್ತೆ ಏನು ಎತ್ತ ಅಂತ. ಸೊ ಒಂದ್ 2-3 ಕುಟುಂಬ ಇದ್ರೆ ಚೆನ್ನಾಗಿರುತ್ತೆ
ಟ್ರೈನಿಂಗೆಲ್ಲ ಎಷ್ಟು ದಿನ ಕೊಡ್ತೀರಾ?
ಸರ್.
ಒಂದು
ಒಂದಿದೆ ಸರ್, ಬೇಸಿಕ್ ಆಗಿ ಹೇಳ್ಕೊಡ್ತೀನಿ ಸರ್.
ಒಂದಿನ ಅಷ್ಟೇನಾ?
ಈಗ ನೀವು ಪೆಟ್ಟಿಗೆ ತಗೊಂಡು ಹೋಗ್ತಿದ್ರೆ ನಿಮ್ಮ ಕೈಲೇ ನಿಮ್ಮ ಪೆಟ್ಟಿಗೆ ಕ್ಲೀನ್ ಮಾಡ್ಸೋದು ಯಾವ ಥರ, ನೀವು ಹೋದ ತಕ್ಷಣ ಒಂದು 15 ದಿವಸ 15 ದಿವಸಕ್ಕೊಮ್ಮೆ ತಳಮಣೆ ಅಂತ ಕ್ಲೀನ್ ಮಾಡಬೇಕು. ಆ ತಳಮಣೆ ಕ್ಲೀನ್ ಮಾಡೋದು ಯಾವ ಥರ, ನೀವು ಗ್ಲೌಸ್ ಹಾಕೊಂಡು ಕ್ಯಾಪ್ ಹಾಕೊಂಡು ಯಾವ ಥರ ಕೆಲಸ ಮಾಡಬೇಕು ಅದೆಲ್ಲ ನಾನು ಆವತ್ತಿನ ದಿವಸ ಹೇಳ್ಕೊಡ್ತೀನಿ. ಶುಗರ್ ಫೀಡಿಂಗ್ ಯಾವ ಥರ ಮಾಡೋದು
ಓಕೆ. ಅಂದರೆ ಫಸ್ಟು ನೀವು ಒಂದು ಪೆಟ್ಟಿಗೆ ತೊಗೊಳ್ಳಿ, ಎರಡು ಪೆಟ್ಟಿಗೆ ತೊಗೊಳ್ಳಿ, ಫಸ್ಟು ಸ್ವಲ್ಪ ಬೇಸಿಕ್ ಟ್ರೈನಿಂಗ್ ಅಂತೂ ಸ್ವಲ್ಪ ತಿಳ್ಕೊಂಡು ಮಾಡಿ.
ಬೇಸಿಕ್ ತಿಳ್ಕೊಂಡು ಮಾಡಿ. ಏಕ್ದಮ್ ಒಂದೇ ಸತಿ ನೀವು ಪೆಟ್ಟಿಗೆಗಳು ಜಾಸ್ತಿ ಮಾಡೋದು ಒಳ್ಳೇದಲ್ಲ
ನೀವು ಬಾಕ್ಸ್ ಜೊತೆಗೆ ಹುಳನೂ ಕೊಡ್ತೀರಾ?
ಸರ್. ಕಂಪ್ಲೀಟ್ ಸೆಟ್ಟೇ ಕೊಡೋದು ನಾನು.
ಕೊಡ್ತೀರಾ?
ಫುಲ್ ಬಾಕ್ಸ್
ನನ್ನ ಹತ್ರ ಬೇಕು ಅಂದ್ರೆ ನಿಮಗೆ ಬಾಕ್ಸ್ ಬೇಕು ಅಂದ್ರೆ ಬಾಕ್ಸು ಕೊಡ್ತೀನಿ, ಹುಳ ಬೇಕು ಅಂದ್ರೆ ಹುಳನೂ ಕೊಡ್ತೀನಿ. ಅಂದ್ರೆ ಕುಟುಂಬ ಹುಳ ಅನ್ಬಾರ್ದು, ಅದು ನೊಣಗಳು, ಅದು
ಅದೇ ಅದೇ ಹ್ಞೂ ನೋಡೋದು.
ಕೊಡ ನೋಣ.
ಜೇನು ನೊಣಗಳು, ಜೇನು ಹುಳಗಳು ಅಂತೀವಿ ಅಷ್ಟೇ.
ಕರೆಕ್ಟ್,
ಹ್ಞೂ
ಜೇನು ನೊಣ.
ಅದು ಬೇಕು ಅಂದ್ರೆ ಅದು ಸಿಗುತ್ತೆ. ಈಗ ಜೇನಿಗೆ ಸಂಬಂಧಪಟ್ಟಂಗೆ ಏನೇನ್ ಬೇಕೋ ಅದೆಲ್ಲ ರೆಡಿ ಮಾಡ್ತಾ ಇದೀವಿ ಸರ್, ಈಗ ಸಿಗುತ್ತೆ.
ಓಕೆ,
ಅದನ್ನು ಡೆಲಿವರಿ ತೊಗೊಂಡೋಗ್ಬೇಕಾದ್ರೆ ನೈಟೇ ತೊಗೊಂಡೋಗ್ಬೇಕಾ?
ಹೌದು ಸರ್, ನೈಟ್ ಹೊತ್ತೇ ಶಿಫ್ಟಿಂಗ್, ಡೇ ಹೊತ್ತು ಶಿಫ್ಟಿಂಗ್ ಇಲ್ಲ.
ಹಾಗೆ ಆಗಲ್ವಾ?
ಡೇ ಹೊತ್ತು ಮಧ್ಯಾಹ್ನದ ಹೊತ್ತು ತುಂಬಾ ಫೆರೋಷಿಯಸ್ ಆಗಿರ್ತವೆ ಇವು.
ಅದೇ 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 ಗೊತ್ತಾಯ್ತು.
ನೀವು ಎತ್ತಕ್ಕೆ ಮುಟ್ಟಕ್ಕೆ ಆಗಲ್ಲ, ನೀವು ಶಿಫ್ಟ್ ಮಾಡಕ್ಕೆ ಬಿಡಲ್ಲ, ಕಡಿತವೆ ಇವೆಲ್ಲ.
night
ಶಿಫ್ಟಿಂಗ್ ಏನಿದ್ರು ನೈಟ್ ಟೈಮೇನೆ,
ಅಲ್ಲ, ಈಗ ನಾವೇನಾದ್ರು ಕಾರಲ್ಲಿ ತೊಗೊಂಡೋಗ್ಬೇಕು, ಚಿತ್ರದುರ್ಗ ಕಡೆ ತೊಗೊಂಡೋಗ್ಬೇಕಂದ್ರೆ ನೈಟೇನೆ?
ನೈಟೇ. ಈಗ ನನಗೆ ಎಕ್ಸ್ಟರ್ನಲ್ ನನಗೆ ಗೂಡುಗಳ ಸಂಖ್ಯೆ ಜಾಸ್ತಿ ಬೇಕು ಅಂದಾಗ ಬೇರೆ ಬೇರೆ ಕಡೆಯಿಂದ ತರಿಸ್ತೀನಿ ನಾನು.
ಓಕೆ ಓಕೆ.
ತರಿಸೋದೇ ನೈಟು, ಶನಿವಾರ ಇದರಿಂದನೇ ತರ್ಸೋದು ನಾನು, ರಾತ್ರಿ ಹೊತ್ತೇನೆ.
only transport, only night.
ಒಂದೊಂದ್ಸತಿ ಇದರಿಂದ ಧರ್ಮಸ್ಥಳ ಇದೆ, ಅಲ್ಲಿಂದ ತರಿಸ್ಕೊಂತೀನಿ.
ಅಲ್ಲ, ಕಾರಲ್ಲಿ ತೊಗೊಂಡೋಗ್ಬೋದ ನೈಟ್ ಬೇಕಾರೆ?
ಹಾ, ತಗೊಂಡೋಗ್ಬೋದು, ಆರಾಮಾಗಿ ತಗೊಂಡೋಗ್ಬೋದು.
ಇಲ್ಲ ಉಳ್ತಾ ಅಲ್ಲ, ಅವಾಗಿನ ಕಾರ್ ಒಳಗಡೆ ನಾವು ಹುಳುಗಳೇನು?
ಎಲ್ಲ ಫುಲ್ ಪ್ಯಾಕಿಂಗ್ ಮಾಡ್ಕೊಡ್ತೀನಿ ನಾನು ನಿಮ್ಗೆ.
ಹಾಂ, ಓಕೆ ಓಕೆ ಓಕೆ, ಹಾಂ ಸರಿ ಸರಿ.
ನಿಮ್ಗೆ ಹಂಗೆ ಕೊಡಲ್ಲ ನಾನು, ಎಲ್ಲ ಕ್ಲೀನಾಗಿ ಒಳಗಡೆ ಎಲ್ಲ ಹುಳಗಳು ಆಚೆಗೆ ಬರ್ದಂಗೆ ಕ್ಲೀನಾಗಿ ಪೂರ್ತಿ ಪ್ಯಾಕ್ ಮಾಡಿ ಕಟ್ಟಿ ಟೇಪ್ ಎಲ್ಲ ಹೊಡೆದು ನೀವು ಈಸಿಯಾಗಿ ತಗೊಂಡೋಗಿ ಇನ್ಸ್ಟಾಲ್ ಮಾಡ್ಬೋದು, ಆ ಥರ ಮಾಡ್ಕೊಡ್ತೀನಿ.
ಹ್ಞೂ, ಪೂರ್ತಿ ಪ್ಯಾಕ್ ಮಾಡಿಬಿಡ್ತೀರಿ. ಸರಿ ಸರಿ ಸರಿ, ಓಕೆ. ಹ್ಞೂ ಹ್ಞೂ ಸರಿ, ಹಂಗಿದ್ರೆ ಓಕೆ
4,500 ಈ ಥರ ಸ್ಟ್ಯಾಂಡ್ ಆದ್ರೆ.
ಓಕೆ.
ಅದು ಸ್ಟ್ಯಾಂಡ್ ತಂಬ ಎರಡು ಅಲ್ಲೋ ನೋಡು, ಎರಡು ತಂಬ,
ಅದರಲ್ಲಿ ಎರಡು ವೆರೈಟೀಸ್ ಇದೆಯಾ?
2-3 ವೆರೈಟೀಸ್ ಇದೆ ಸರ್.
ಓಕೆ, ತೋರಿಸಿ ನೋಡೋಣ ಯಾವ ಥರ.
ಇದು ಇನ್ನೊಂದು ಹೋಯ್ತು, ಅದು ಇಲ್ಲಿ ಇತ್ತಿದ್ದು ಹೋಯ್ತು, ಅದು ರೊಟೇಟ್ ಆಗೋದು, ಅದಿಲ್ಲ
ಹ್ಞೂ, ಓಕೆ ಓಕೆ.
ನಮ್ಗೆ ಈ ಜೇನಿನ ಪರಿಚಯ ಮಾಡಿಕೊಡ್ಲಿಲ್ಲ ಸರ್.
ಸರ್. ಇದು ಬಂದು ಮುಜಂಟಿ ಜೇನು ಅಂತ ಕರಿತೀವಿ, ಸ್ಟ್ರಿಂಗ್ಲೆಸ್ ಬೀಸ್, ನಸುರಿ ಜೇನು ಅಂತ ಕರಿತೀವಿ.
ಓಕೆ. ಹಾಂ,
ಇದು
ಮುಸುರಿ ಜೇನು.
ನಸುರಿ ಜೇನು ಅಂತ. ಇದು ತುಂಬಾ ಸಣ್ಣ ಇರುತ್ತೆ. ನಮ್ ಕಡೆ ಏನಂತ ಕರೀತಾರೆ ಅಂದ್ರೆ ಇದು ಸೊಳ್ಳೆ ಹುಳ ಅಂತ ಕರೀತಾರೆ ಇದಕ್ಕೆ, ಸೊಳ್ಳೆ ನೊಣ ಅಂತ, ಸೊಳ್ಳೆ ಜೇನು ಅಂತ.
ಓಕೆ. ಅಂದರೆ ಈ ಹಳೆ ಮನೆಗಳಲ್ಲಿ ಇವುದು.
ಹಳೆ ಮನೆ, ಆಮೇಲೆ ಸ್ವಿಚ್ ಬೋರ್ಡ್ಗಳ ಒಳಗಡೆ
ಹಾಂ ಹಾಂ ಹಾಂ, ಆ ಥರ
ಹೌದು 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 ಹೌದು.
ಇವೆಲ್ಲ ಇಟ್ಟಿರ್ತವೆ.
ಹುಳನ? ಹಾಂ, ಕಡಿತಾವ, ಸ್ಟ್ರಾಂಗ್ ಇರ್ತಾವ ನಾನು.
ಹಾಂ, ಹೌದು, ಕಡಿಯಲ್ಲ.
ಕಡಿಯಲ್ಲ ಅವು. ಇದು ಸ್ಟ್ರಿಂಗ್ಲೆಸ್ ಬೀಸ್, ಇದು ನೀವು ಏನ್ ಆರಾಮಾಗಿ ನೀವು ಹಂಗೆ ಇದು ಮಾಡ್ಬೋದು.
ಹೌದು,
ಹ್ಞೂ ಹ್ಞೂ
ನಿಮಗೆ ಹಂಗ್ ಕಡ್ದಿದ್ರೆ ಕೋಲ್ ಜೇನ್ ಕಡ್ದಿರ್ಬೇಕಷ್ಟೇ.
ಹ್ಞೂ
ನೋಡಿ ಸರ್, ಈ ಸ್ಟ್ಯಾಂಡ್ಸ್ಗಳು ಬರುತ್ತೆ ನಿಮ್ಗೆ.
ಅದೇ ಅದೇ ಅದೇ. ಹಾಂ,
ಇದಾದ್ರೆ ನೋಡಿ ಇದು ಹೆಂಗೆ ಅಂತಂದ್ರೆ, ಈಗ ನೋಡಿ, ಈಗ ಹಿಂಗ್ ಜಸ್ಟ್ ಇದು ನೆನೆಸ್ಬಿಟ್ಟು
ಹ್ಞೂ ಓಕೆ. ಹ್ಞೂ ಹ್ಞೂ,
ಪ್ರೆಸ್ ಮಾಡೋದು
ಹಿಂಗ್ ಗೊತ್ತಿದ್ರೆ ಲಾಕ್ ಆಗ್ಬಿಡುತ್ತೆ ಇದು.
ಹಾಂ ಸರಿ ಸರಿ, ಓಕೆ ಓಕೆ.
ಒಂದ್ ಕಡೆ ನೀವು ಒಂದ್ ಸ್ವಲ್ಪ
ಹ್ಞೂ,
ತೇವ ಇರೋ ಹತ್ರ.
ತೇವ ಇರ್ಬೇಕಷ್ಟೇ, ತೇವ ಮಾಡ್ಬೇಕು ನೀವು.
ತೇವ ಇದ್ರೆ ಹಾಂ, ಓಕೆ ಓಕೆ. ಹ್ಞೂ, ಗೊತ್ತಾಯ್ತು ಬನ್ನಿ, ಗೊತ್ತಾಯ್ತು ಬನ್ನಿ,
ಇಲ್ಲಿದೆ ಬನ್ನಿ, ಇಲ್ಲಿದೆ ಬನ್ನಿ.
ಇಲ್ಲಿದೆ ಇಲ್ಲಿದೆ ಬನ್ನಿ, ಇಲ್ಲಿ ಇದೆ ನೋಡಿ.
ಅಲ್ಲಿ ಇಲ್ಲೇ ಇದೆ ಬನ್ನಿ. ಹ್ಞೂ ಹ್ಞೂ, ಪ್ರೆಸ್ ಮಾಡಿದ್ರೆ ಆಯ್ತು.
ಹಿಂಗಿದ್ದಾಗ ನೀವು ಜಸ್ಟ್ ಹಿಂಗೆ ಹಿಂಗ್ ಒಂದ್ಸತಿ ಫಿಕ್ಸ್ ಮಾಡಿ ಬಿಟ್ಬಿಡಿ.
ಹಾಂ, ಓಕೆ. ಹ್ಞೂ
ಹ್ಞೂ,
ಇನ್ ಯಾವ್ದೇ ಕಾರಣಕ್ಕೂ ಅದು ಒಣಗ್ ಡ್ರೈ ಆಗ್ತು ಅಂತಿದ್ದಂಗೆ ಅಲ್ಲಾಡಲ್ಲ.
ಹ್ಞೂ ಓಕೆ.
ಓಕೆ
ಸೊ ಪೆಟ್ಟಿಗೆ ಇಡಿ, ತಿರ್ಗಾ ಇದು ದಾರ ಬರುತ್ತೆ, ಆ ಪೆಟ್ಟಿಗೆ ಸಮೇತ ಕಟ್ಬಿಟ್ಟು ಕ್ಲೀನಾಗಿ ಇಡಿ. ಮಳೆಗಾಲದಲ್ಲೂ ಸೇಫ್ ಆಗಿರುತ್ತೆ. ಇದಕ್ಕೊಂದ್ಸತಿ ಪ್ರೈಮರ್ ಹೊಡಿಬೇಕು, ಇನ್ನೂ ಹೊಡೆದಿಲ್ಲ ಅಷ್ಟೇ.
ಓಕೆ.
ಬಾಕ್ಸ್ಗೆ ಏನಾದ್ರು ಲಾಕ್ ಸಿಸ್ಟಮ್ ಏನಾದ್ರು ಮಾಡ್ಕೊಡ್ತೀರಾ?
ಇದು
ಏನಿಲ್ಲ ಸರ್, ಅದೇನು ಮಾಡೋಕ್ಕಾಗಲ್ಲ ಸರ್.
ಇದು
ನಾವು ಅದೆಲ್ಲ ಮಾಡಕ್ ಹೋದ್ರೆ ಏನಾಗುತ್ತೆ ಗೊತ್ತಾ, ನೀವು ನೆಕ್ಸ್ಟ್ ತೆಗಿಬೇಕಾದ್ರೆ ಹಿಂಸೆ ಆಗುತ್ತೆ.
ಹಾಂ,
ಕರೆಕ್ಟು.
ಅದು ನಾವು ಯಾವಾಗ ಬೇಕಾದ್ರೂ ತೆಗಿಯಂಗಿರ್ಬೇಕು ನಮ್ಗೆ.
ಫುಲ್ ಲಾಕ್ ಆಗೋಯ್ತಲ್ಲ, ಫುಲ್ ಟೈಟ್ ಆಯಿತು.
ಹಾಂ, ಲಾಕ್ ಆಗುತ್ತೆ, ಟೈಟ್ ಆಗುತ್ತೆ.
ಅದ ಪ್ರೆಸ್ ಮಾಡಿದ್ರೆ Okay okay okay.
ಹೌದು.
ಹ್ಞೂ ಹ್ಞೂ.
ಓಕೆ. ಬಟ್
ಸೊ ನಮ್ಗೆ ಈ ಕಡೆಗೆ ಬೇಕು ಅಂದ್ರೆ ಈ ಕಡೆಗೆ ಪ್ರೆಸ್ ಮಾಡ್ಬೋದು, ಈ ಕಡೆ ಬೇಕು ಅಂದ್ರೆ ಈ ಕಡೆ ಪ್ರೆಸ್ ಮಾಡ್ಬೋದು.
ಹಾಂ, ಬಟ್ ಇದು ಆ ರೀತಿ ಆಗಲ್ಲ.
ಈ ಮಳೆಗಾಲದಲ್ಲಿ ಏನ್ ಮಾಡ್ತೀವಿ, ಇಲ್ಲ ಅದು ಹಂಗೆ ಫಿಕ್ಸ್ ಅದು.
ಹಾಂ
ಮಳೆಗಾಲದಲ್ಲಿ ಏನ್ ಆಗುತ್ತೆ ಅಂತಂದ್ರೆ, ಈ ಗೂಡು ಈ ಕಡೆ ಮಳೆ ಹೊಡಿತು ಅಂದ್ರೆ ಇದನ್ನ ಸ್ವಲ್ಪ ವಾಟ ಕೊಡ್ತೀನಿ.
ಹಾಂ, ಓಕೆ.
ಅವಾಗ ಏನಾಗುತ್ತೆ ಅಂತ
ಓ,
ನೀರು
ಅದ್ರಲ್ಲಿರೋ ನೀರು ಕಸ ಏನಾಗುತ್ತೆ ಅಂದ್ರೆ ಸ್ಲೋಪ್ ಕೊಟ್ಟಾಗ
ಬಿದ್ದಿದ್ದೆಲ್ಲ ನೀರು ಟ್ಯಾಪಲ್ಲ ಹೋಗಲಿ.
ಹೊರಟಾಗತ್ತೆ.
ಈಚೆ ಕಡೆ ಬರುತ್ತೆ.
ಸರಿ.
ಇದು ಒಂದು ಸ್ಟ್ಯಾಂಡು, ಇದು ಒಂದು ಸ್ಟ್ಯಾಂಡ.
ಇದೊಂದು ಸ್ಟ್ಯಾಂಡು, ಇದೊಂದು ಸ್ಟ್ಯಾಂಡು, ಇನ್ನೊಂದು ಲಾಂಗ್ ಹೆವಿ ಸ್ಟ್ಯಾಂಡ್ ಇದೆ
ಇದು ಟೋಟಲ್ ಇದೆಷ್ಟಾಗತ್ತೆ?
ಸರ್. ಇದು 4,500 ಆಗುತ್ತೆ.
ಇದು 4.5, ಇದು 4, 500 rupees difference.
ಹಾ, ಇದು 4,000 ಆಗುತ್ತೆ, Difference ಅಷ್ಟೇ.
ಇನ್ನೊಂದು ಯಾವುದೋ ಒಂದು ಸ್ಟ್ರಾಂಗ್
ಲೆಗ್ ಮಾತ್ರ ಕಡಿಮೆ.
ಇನ್ನೊಂದು ಅದು 5,500, 8 ಫ್ರೇಮ್ ನ್ಯೂ, ಅವೆಲ್ಲ ನ್ಯೂ ಬಾಕ್ಸಸ್ ಬೇಕು ಅಂತ ಕೇಳ್ತಾರೆ ಸರ್.
ಆಗಿರೋದು ಹೇಳಿದ್ರಲ್ಲ. ಓಕೆ
ಸೊ ಆ ಬಾಕ್ಸಸ್ಗಳಿಗೆ ಮಾತ್ರ ನಾನು ಚಾರ್ಜ್ ಮಾಡ್ತೀನಿ.
ಈ ಬಾಕ್ಸ್ ಒಳಗಡೆ ಎಷ್ಟು ಇರುತ್ತೆ? 6 ಇರುತ್ತಾ?
ಏನು 8 ಫ್ರೇಮು ಸರ್, 8 ಫ್ರೇಮೇ ಕೊಡೋದು ನಿಮಗೆ,
ಇದು 8 ಫ್ರೇಮ್ ಇರುತ್ತೆ ಒಳಗಡೆ ಎಲ್ಲದಕ್ಕೂ.
ಓಕೆ.
ಎಲ್ಲದಕ್ಕೂ 8 ಫ್ರೇಮ್ಸೇ.
8 frame. Okay
ISI 8 frames ಕೊಡೋದು,
ಓಕೆ.
ಹ್ಞೂ,
8 ಫ್ರೇಮ್ ಬಾಕ್ಸ್ಗಳು ಕೊಡ್ತೀವಿ.
ತೆಗಿಬೇಕಂದ್ರೆ ತಿರ್ಗಾ ಹುಳುಗಳೇನೋ ಕ್ಯಾಪೆಲ್ಲ ತೋರಿಸಿದ್ರಲ್ಲ, ಟ್ರೈನಿಂಗೆಲ್ಲ ಕೊಡ್ತೀರಾ?
ಅದೆಲ್ಲ ನಿಮಗೆ ಟ್ರೈನಿಂಗಲ್ಲಿ ಹೇಳ್ತೀನಿ ಸರ್. ಅವಾಗ ನಿಮ್ಗೆ ಯಾವ ಥರ ಯೂಸ್ ಮಾಡಬೇಕು, ಆಮೇಲೆ ಗ್ಲೌಸ್ಗಳು ಹಾಕೊಂಡು ಯಾವ ಥರ ಯೂಸ್ ಮಾಡಬೇಕು, ಕೆಲಸ ಮಾಡಬೇಕು, ಅದನ್ನ ನೀವೇ ನಿಮ್ಮ ಕೈಯಾರೆ ನಿಮ್ಮ ಪೆಟ್ಟಿಗೆಯಲ್ಲೇ ಕೆಲಸ ಮಾಡಿಸ್ತೀನಿ ನಾನು.
ಹ್ಞೂ ಓಕೆ.
ನಿಮ್ಮ ಕೈಲೇ ಮಾಡಿಸಿದಾಗ ಏನಾಗುತ್ತೆ ಅಂದರೆ, ಯಾಕಂದರೆ ಇವಾಗ ನೀವು ತಗೊಂಡೋಗಿರ್ತೀರ, ಈಗ ತಗೊಂಡೋಗೋದನ್ನ ಅಲ್ಲಿ ತೆಗೆದ್ಬೇಕು ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಆ ಹುಳಗಳು ಹಾರಾಡೋದಕ್ಕೂ ಅವಾಗ ಭಯ ಆಗುತ್ತೆ.
ಹಾಂ, ಹೌದು ಹೌದು ಹೌದು. ಭಯ ಬಿಡ್ತಾವೆ.
ಈಗ ಗೊತ್ತಿರೋರಾದ್ರೆ ಏನು ತೊಂದರೆ ಇಲ್ಲ, ಹೊಸಬ್ರಿಗೆ ಭಾಳ ಭಯ ಆಗೋಗುತ್ತೆ ಅದು.
ಏನು?
ಅಂಡ್ ಇನ್ನೊಂದೇನು ಅಂತಂದ್ರೆ, ಒಂದೇ ಒಂದ್ ಸತಿ ಕಡೀತು ಅಂದ್ರೆ ಊತ ಜಾಸ್ತಿ ಬರುತ್ತಿದ್ದು, ತುಂಬಾ ಪೈನ್ ಆಗುತ್ತೆ, ಈ ಥರ ಎಳಿತಾ ಇರೋದು.
ಹೌದು, ಇದು ಓಕೆ ಓಕೆ ಓಕೆ.
ಬಟ್ ಒಳ್ಳೇದೇ ಇದು, ಅದು ಕೆಲವರು ಉದ್ದೇಶವಾಗೇ ಕಡಿಸ್ಕೊಂತಾರೆ. ಒಂದ್ ಸ್ವಲ್ಪ ನಿಮ್ಗೆ ಅದು ಚುಚ್ಚುತ್ತಾ ಚುಚ್ಚುತ್ತಾ ರೂಢಿ ಆಗ್ಬಿಟ್ರೆ ಅದು ನಿಮಗೆ ಅದು ಗೊತ್ತಾಗ್ಬಿಡುತ್ತೆ ಯಾವಾಗ ಚುಚ್ಚುತ್ ನನ್ಗೆ, ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಒಂದೇ ಒಂದು ಹುಳನ ಇಸ್ಕೋದು ಅಥವಾ ಅದು ಓಡಾಡ್ತಿದ್ದಾಗ ಹಿಂಗ್ ಹೊಡಿಯೋದು ಪಡೆಯೋದು ಮಾಡಿದಾಗ ನಮಗೆ ಕಚ್ಚೆ ಕಚ್ಚುತ್ತದು. ಅದಕ್ಕೆ ನೋವು ಮಾಡಿದ್ರೆ ಮಾತ್ರ ನಮ್ಗೆ ತೊಂದರೆ, ಕಚ್ಚೋದು ಮಾಡೋದು.
ಅಲ್ಲ ಹೌದು. ಹ್ಞೂ ಹ್ಞೂ ಹೌದು.
ಅದಕ್ಕೆ ನೋವು ಮಾಡಿದ್ರೆ ನಾವು ಯಾವ ಥರ ಅದಕ್ಕೆ ಹಾನಿ ಮಾಡ್ದಲೆ ಯಾವ ಥರ ನಾವು ಮೇಂಟೈನ್ ಮಾಡ್ತೀವಿ ಅನ್ನೋದ್ರ ಮೇಲೆ ಜೇನು ಕೃಷಿ ಆರಾಮಾಗಿ ಮಾಡ್ಬೋದು ಸರ್.
ಈಗ ನಾವು ತೊಗೊಂಡೋದ್ವಿ ಅಂದ್ಕೊಳ್ಳಿ ಅಲ್ಲಿ ಬಾಕ್ಸು, ನೀವೆಲ್ಲ ಪ್ಯಾಕೇಜ್ ಎಲ್ಲ ಮಾಡಿಕೊಟ್ಬಿಡ್ತೀರಾ.
ಹ್ಮ್ ಹ್ಮ್
ತಿರ್ಗಾ ಅಲ್ಲಿ ನಾವು ನೈಟೇ ಅಥವಾ ಅರ್ಲಿ ಮಾರ್ನಿಂಗ್ ಮಾತ್ರ ಅಲ್ಲಿ
ಅರ್ಲಿ ಮಾರ್ನಿಂಗ್ ಅಲ್ಲ, ನೀವು ತಗೊಂಡೋದ ತಕ್ಷಣನೇ ಮಾಡಬೇಕು.
ನೈಟೇ ಮಾಡಬೇಕು.
ಈಗ ಬಿಡಬೇಕು.
ನೈಟ್ 5 ಗಂಟೆ ಒಳಗೆ ಮುಗ್ದೋಗ್ಬೇಕು. 5 ಗಂಟೆ 6 ಗಂಟೆ, 6 ಗಂಟೆಗೆಲ್ಲ ರೆಡಿ ಆಗ್ತಾ ಇರ್ತಾವೆ ಈಚೆಗೆ. ಅವು ನಮ್ಮಂಗೆ ಇವಾಗ ಚಳಿ ಐತೆ ಅಂತ ಹೇಳಿ ಮಲಗಲ್ಲ, ಮಳೆ ಬಂದಾಗ ಮಾತ್ರ ಅವು ಈಚೆಗೆ ಬರಲ್ಲ ಅನ್ನೋದು ಬಿಟ್ರೆ ಅದ್ರಲ್ಲೂ ಓಡಾಡ್ತಿರ್ತಾವೆ ಕೆಲವು ಹುಳುಗಳು. ಅದು ನಾರ್ಮಲ್ ಇದ್ರಲ್ಲಿ ಇತ್ತು ಅಂತಂದ್ರೆ ಅವು ಈಚೆ ಬರ್ತಾನೆ ಇರ್ತಾವೆ.
ಹಾಂ, ಹೌದು ಹೌದು. ಅಲ್ಲ, ನಾವು ಹೆಂಗಿರೋ ಈಗ ಇಲ್ಲಿಂದ ತೊಗೊಂಡೋಗ್ತೀವಿ ಅಂದ್ಕೊಳ್ಳಿ, 6 ಗಂಟೆ ಬಂದು ತೊಗೊಂಡೋಗ್ತೀವಿ.
ಹ್ಮ್
ಆ ನೈಟೇ ಹೋಗ್ಬಿಟ್ಟು
ಸರ್, ಇಲ್ಲಿ ನಾನು ನಿಮಗೆ ಕೊಡೋದೇ ರಾತ್ರಿ 8 ಗಂಟೆ ಮೇಲೆ, 7 ಗಂಟೆ 8 ಗಂಟೆ ಹಂಗೆ ಕೊಡ್ತೀನಿ ನಾನು.
ಸರಿ ಸರಿ ಓಕೆ.
ಓಕೆ
ಅಂದರೆ ನಾವು ಸೂರ್ಯ ಊಟಕ್ಕಿಂತ ಮುಂಚೆನೇ ಅಲ್ಲಿ ಹೋಗಿ ನಾವು ಜಮೀನಲ್ಲಿ ಇದು ಮಾಡ್ಬಿಡ್ಬೇಕು ಅದನ್ನ
ಅಲ್ಲೋಗಿ ನೀವು ಇವಾಗ ಕೆಲವು ನೋಡಿ ಬಳ್ಳಾರಿಯವ್ರು ಬಂದು ತಗೊಂಡೋದ್ರು, ಬಳ್ಳಾರಿಯಿಂದ ಬಂದಿದ್ರು ಅವರು. ರಾತ್ರಿ ಇಲ್ಲಿ 7 ಗಂಟೆಗೆ ಪ್ಯಾಕ್ ಮಾಡಿಕೊಟ್ಟೆ, 7 ಗಂಟೆಯಿಂದ 8 ಗಂಟೆಗೆ ಪ್ಯಾಕ್ ಮಾಡಿಕೊಟ್ಟೆ.
ರಾತ್ರಿ.
ಅಲ್ಲಿ 1:30 2 ಗಂಟೆಗೆ ತಗೊಂಡೋದ್ರು, ಕಾರಲ್ಲಿ ಬಂದಿದ್ರು, ಅಲ್ಲೇ ಇನ್ಸ್ಟಾಲ್ ಮಾಡಿದ್ರು.
ಓಕೆ.
ಫಸ್ಟ್ ಕ್ಲಾಸ್ ಇದೆ ಅವ್ರದ್ದು
ಅವಾಗಲೇ ಎಲ್ಲ ಬಾಕ್ಸೆಲ್ಲ ನೀವು ಯಾವ ಥರ ಕೊಟ್ಟಿರ್ತೀರಾ?
ಬ್ಯಾಗ್ಸ್ ಎಲ್ಲ. ಹೆಂಗೆ ನಾನು ಹೇಳ್ತೀನಿ ನಿಮಗೆ, ತೋರಿಸ್ಕೊಡ್ತೀನಿ ಸರ್.
ಸರಿ, ಹಾಂ, ಓಕೆ ಓಕೆ
ಈ ಇದನ್ನ ಮಾತ್ರ ಬಿಚ್ಚಿಬಿಡಿ, ಇದನ್ನ ಓಪನ್ ಮಾಡಿ, ಇದನ್ನ ತೆಗೀರಿ, ಈ ಡೈರೆಕ್ಷನ್ ಇಡಿ, ಈ ಥರ ಇಡಿ ಅಂತ ಹೇಳ್ತೀನಿ. ನೀವು ಆ ಥರ ಮಾಡಿಬಿಟ್ರೆ ಸಾಕು. ಆ ಥರ ಮಾಡಿ ನನಗೊಂದು ವೀಡಿಯೋನೋ ಫೋಟೋನೋ ಕಳಿಸಿ ಸಾಕು.
ಓಕೆ.
ಓಕೆ. ನೀವು ಅದು ಜೇನು ಹುಳ ಬರಲಿಕ್ಕೆ ಯಾವ ಥರ ನಾವು ಹೂವುಗಳು ನಾವು ಹಾಕ್ಬೋದು?
ಸರ್. ಎಲ್ಲಾ ತರನು ಹೂವು, ಅದರಲ್ಲೂ ಸ್ಪೆಷಲಿ ಹಳದಿ ಬಣ್ಣದ ಹೂಗಳಿಗೆ ಈ ತುಡುವೆ ಜೇನು ತುಂಬಾ ಆಕರ್ಷಣೆ ಬರುತ್ತೆ ಇದಕ್ಕೆ.
ಈಗ ನಮ್ಮಲ್ಲಿ ಏನಾಗುತ್ತೆ, ಬಾಳೆ ಇದೆ, ಅಡಿಕೆ ಇದೆ,
ಬಾಳೆ ಬಂತು, ಬಾಳೆಗೂ ಚೆನ್ನಾಗಿ ಬರುತ್ತೆ, ಅಡಕೆಗೂ ಚೆನ್ನಾಗಿ ಬರುತ್ತೆ, ನುಗ್ಗೆಗಂತೂ ತುಂಬಾ ಚೆನ್ನಾಗಿ ಬರುತ್ತೆ.
ಇದು ಹಾಕಿದ್ದೀನಿ, ನುಗ್ಗೆ ಹಾಕಿದ್ದೀನಿ, ಬಾಳೆ ಐತೆ, ಅಡಿಕೆ ಇದೆ.
ನುಗ್ಗೆಗಂತೂ ತುಂಬಾ ಅದ್ಭುತವಾಗಿ ಬರುತ್ತೆ, ಯಾಕಂದ್ರೆ ಯಥೇಚ್ಛವಾಗಿ ಹೂವು ಇರುತ್ತೆ ಅದಕ್ಕೆ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಈ ನಿಂಬೆ ಹಣ್ಣಿನ ಗಿಡಗಳು, ವಾಟರ್ ಆಪಲ್, ಯಾವುದೇ ಹಣ್ಣಿನ ಗಿಡಗಳಾಗ್ಲಿ ಸರ್, ಹೂವು ಯಥೇಚ್ಛವಾಗಿ ಬಿಡೋ ಅಂಥದ್ದು ಇದ್ರೆ ಸಾಕು. ನಮ್ಗೆ ಅಡಿಕೆ ಪರಾಗಕ್ಕೆ ತುಂಬಾ ಸೂಪರ್ ನಮ್ಮ ಅಡಿಕೆ.
ಇಲ್ಲ ತುಂಬ. ಓಕೆ ಓಕೆ.
ಅಂಡ್ ಅಡಿಕೆ ಅದ್ರಲ್ಲಿ ಬರೋ ಸ್ವೀಟ್ನೆಸ್ಸು, ಜೇನುತುಪ್ಪ ಮತ್ತೆ ಕಲರು ನಿಮ್ಗೆ ಬೇರೆ ಯಾವ ಇದ್ರಲ್ಲೂ ಬರಲ್ಲ.
ನಮ್ಮಲ್ಲಿ ಏನಾಗುತ್ತೆ, ನಿಂಬೆ ಒಂದು ನಿಂಬೆ ಗಿಡನೂ ಇದೆ.
ಒಳ್ಳೆ ಗೋಲ್ಡ್ ಕಲರ್ ಹೆಂಗಿರುತ್ತೆ ಸರ್, ಆ ತರ ಬರುತ್ತೆ ಹನಿ,
ಹ್ಞೂ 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 ಹ್ಞೂ.
ಓಕೆ
ಸಕ್ಕದಾಗಿರುತ್ತೆ. ಅಡಿಕೆ ಫಲ ಇದಕ್ ಬಂತು ಅಂದ್ರೆ ಪಾಲಿನೇಟ್ ಮಾಡಿದಾಗ ಅದರಿಂದ ಮಕರಂದನೂ ಸಂಗ್ರಹಿಸುತ್ತೆ.
ಅಂದರೆ ನೀವು ಹೇಳೋದು ನೋಡಿದ್ರೆ ಇವಾಗ ಏನಾದ್ರು ಆ ಥರ ಇದ್ದರೆ ನಾವು ಬೇಕಾದ್ರೆ ಇದು ಮಧ್ಯದಲ್ಲಿ ಆ ಚೆಂಡು ಹೂಗಳನ್ನ ಬೇಕಾದ್ರೆ ಬೆಳೆಸ್ಬೋದು ಅಲ್ವಾ?
ನಾನೆಲ್ಲ ಮಾಡ್ತೀನಿ ಅದನ್ನೇ ಇವಾಗ ರೆಡಿ ಮಾಡಿಸ್ಬಿಟ್ಟು ಇವಾಗೆಲ್ಲ ಮಧ್ಯೆ ಚೆಂಡು ಹೂವು.
ಓಕೆ ಓಕೆ
ಈಗ ನೋಡಿ, ಇಲ್ಲೆಲ್ಲ ಮುಂಚೆ ಹೀರೆ ಬಳ್ಳಿ ಹಾಕಿದ್ದೆ ನಾನು, ಚಪ್ರ ಹಾಕ್ಸಿದ್ದೆ ಇಲ್ಲೆಲ್ಲ ಕಂಪ್ಲೀಟ್ ಹೀರೆ ಬಳ್ಳಿ, ಅದ್ರ ಮಧ್ಯದಲ್ಲಿ ಬಾಕ್ಸ್ಗಳಿದ್ವು ನಾವು.
ಓಕೆ ಓಕೆ. ಹಾಂ.
ಓಕೆ.
ಹ್ಞೂ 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 ಸರಿ ಸರಿ ಸರಿ. ಓಕೆ.
ಇವಾಗ ನೋಡಿ ಎರಡು ಬಾಕ್ಸ್ ಇವಾಗ ನೀವು ಕಾಣಿಸ್ಬೋದು, ಅಲ್ಲಿ ಕಾಣಿಸೋದು ನೋಡಿ, ಎರಡು ಅಡಿಕೆ ಗಿಡದ ಮಧ್ಯೆ ಒಂದೊಂದು ಬಾಕ್ಸ್ ಇಟ್ಕೊಂಡು ಹೋಗಿದ್ದೀನಿ. ಇದ್ರ ಮಧ್ಯೆ ಏನ್ ಮಾಡ್ತೀನಿ, ಇದ್ರ ಮಧ್ಯೆ ಏನಾದ್ರೂ ಒಂದು ಬೆಳೆ ಹಾಕ್ತೀನಿ ನಾನು.
ಹ್ಞೂ ಹೂವುಗಳನ್ನ ಬಿಡೋವಷ್ಟು ಅಂತ.
ಅಂದರೆ ಇವೆಲ್ಲ ಇವಾಗ ಮೈಗ್ರೇಷನ್ ಮಾಡಿದ್ದೀರಾ? ಇದು ಮೈಗ್ರೇಷನ್ ಮಾಡಿಸಿದ್ದೀರಾ, ಅದಕ್ಕೆ ಇವು ಖಾಲಿ ಬಿಡೋದು.
ಇದು ಮೈಗ್ರೇಷನ್ ಮಾಡಿ ಇಲ್ಲಿ ಕೇವಲ ಈ ಡಿವೈಡ್ ಇವಾಗ ನೀವು ಬಾಕ್ಸ್ ಬೇಕು ಅಂತ ಅಂತೀರ ಸರ್, ಅವಾಗ ಡಿವೈಡ್ ಮಾಡ್ಕೊಂಡು ಬಂದಿರೋ ಬಾಕ್ಸ್ಗಳನ್ನ ನಾನು ತಂದು ಇಲ್ಲಿ ಇಟ್ಟಿರ್ತೀನಿ.
ಹಾಂ ಹಾಂ. Okay
ನಿಮಗೆ ಬೇಕು ಅಂದ್ರೆ ಇಲ್ಲಿಂದ ಎತ್ಕೊಡ್ತೀನಿ ನಾನು.
okay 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 okay.
ಹುಳು ಹೋಗ್ದಲ್ಲೇ ಇರೋ ಉಳ್ಳೆ ಉಳ್ಕೊಂತವೆ, ಈ ತಿರ್ಗಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಆ ಥರ.
ಹಾಂ ಹಾಂ. ಓಕೆ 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 ಓಕೆ.
ಈಗ ನೋಡಿ ಎರಡು ಇದರಿಂದ ಮಧ್ಯದಲ್ಲಿ ಬಾಕ್ಸ್ ಇಡ್ತೀನಿ.
ಹಾಂ,
ಸೊ ಇದಕ್ಕೆ ಇದಕ್ಕೊಂದು ನೆರಳಾಗುತ್ತೆ ಇದು, ಇವೆರಡರ ಮಧ್ಯಕ್ಕೆ.
ಹೌದು.
ಓಕೆ.
ಸೊ ಮಧ್ಯದಲ್ಲಿ ನಾನು ಏನಾದರೂ ಬೆಳೆನೂ ಬೆಳಿಬೋದು.
ಅಲ್ಲ, ಇದನ್ನ ಈ ಬಾಕ್ಸನ್ನು ನಾವು ತೊಗೊಂಡೋಗಿ ನೆರಳಲ್ಲಿ ಇಡಬೇಕಾ? ಈಗ ಇದನ್ನ
ನೆರಳಲ್ಲಿ ಇಡ್ಬೇಕು ಸರ್, ನೆರಳಲ್ಲಿ
ನೆರಳು 100% ನೆರಳು ಬೇಕು.
ಬಿಸಿಲು ಬೇಡ, ಬೀಳೋದು ಬೇಡ,
ನೆರಳು ಬೇಕು ಸರ್.
ಇನ್ನೊಂದು ಇರುವೆಗಳು ಕಂಟ್ರೋಲ್ ಮಾಡಬೇಕು.
ಕಂಟ್ರೋಲ್ ಮಾಡೋಕೆ. ಓಕೆ.
ಕತ್ಲಿರ್ಬೇಕು. ಈ ತುಡುವೆ ಜೇನು ನಾವು ಮಾಡ್ಬೇಕು ಅಂದ್ರೆ ಇದು ಕತ್ಲಲ್ಲಿರೋಂಥ ಜೇನು, ಕತ್ಲಲ್ಲಿರೋಕೆ ಇಷ್ಟಪಡುತ್ತೆ ಇದು ಸರ್.
ಅಂದರೆ ಬಾಳೆ ಒಳಗಡೆ ಬೇಕಾದ್ರೆ ಬಾಳೆ ಇದೆ, ಬಾಳೆ ಇದೆ, ಬಾಳೆ ಬುಡದಲ್ಲೇ ಬೇಕಾದ್ರೆ ಇಡ್ಬೋದು.
ಬಾಳೆ ಒಳಗಡೆ ಇಕ್ಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಆರಾಮಾಗಿ ಇಡಿ, ಏನ್ ತೊಂದ್ರೆ ಇಲ್ಲ. ಬಟ್ ಏನು ಅಂದ್ರೆ ಇರುವೆ ಪೌಡರ್ ಹಾಕೊಂಡು ಕೆಂಜಗ ಇರುವೆ ಇವು ಹತ್ತದಂಗೆ ನೋಡ್ಕೋಬೇಕಷ್ಟೇ ನೀವು.
ನೀವು ಕೆಮಿಕಲ್ ಸ್ಪ್ರೇ ಮಾಡ್ಬೋದು.
ಓಕೆ, 15 ದಿನಕ್ಕೆ.
ಇವಿಷ್ಟು ನೀವು ಮಾಡ್ಬಿಟ್ವಿ ಅಂತ ಅಂದ್ರೆ ನಿಮಗೆ ಬ್ರೂಡ್ ಚೇಂಬರ್ ತುಂಬ್ತು ಅಂದ್ರೆ ನಿಮ್ದು ಕೈ ನಿಮ್ಗೆ ಸಿಕ್ತು ಅಂತ. ಮೂರ್ ಭಾಗನಾದ್ರೂ ಮಾಡ್ಕೊಳ್ಳಿ, ಜೇನುತುಪ್ಪನಾದ್ರೂ ಮಾಡ್ಕೊಳ್ಳಿ.
ಹ್ಞೂ ಓಕೆ.
ನೀವು ಜೇನುತುಪ್ಪನಾದ್ರೂ ತಗೊಬೋದು, ಇಲ್ಲ ವಿಭಾಗ ಮಾಡ್ಕೊಂಡು 3 ಪೆಟ್ಟಿಗೆ ಸಂಖ್ಯೆನೂ ಜಾಸ್ತಿ. ಈಗ ನಾನು ತಂದಾಗ 15 ತಂದಿದ್ದು ನಾನು ಫಸ್ಟು ಸ್ಟಾರ್ಟಿಂಗು ಇನಿಷಿಯಲ್ ಬಂದಾಗ.
ಹ್ಞೂ ಓಕೆ.
ನಾನೇನು ಮಾಡಿದೆ, ಅದರಲ್ಲಿ ಒಂದು 8 ಬಾಕ್ಸ್ ಜೇನುತುಪ್ಪ ಮಡಿಕೊಂಡೆ, ಮಿಕ್ಕಿದ ಅಭಿವೃದ್ಧಿ ಆಗದಂಗೆ ಡಿವೈಡ್ ಮಾಡ್ಕೊಂಬಂದೆ. ತಿರ್ಗಾ ಒಂದೇ ಸತಿ ಅಷ್ಟೇ 26 ಕೆಜಿ ತುಪ್ಪ ತಂದೆ. ಅದಾದ್ಮೇಲೆ ಎಲ್ಲ ಪ್ರತಿ ಸತಿ ಡಿವೈಡ್ ಮಾಡಿದೆ. ಕೆಲವು ಎದ್ದೋಗ್ಬಿಡವು, ಕೆಲವು ರಾಣಿ ಕಣ ಇಲ್ದಲ್ಲೇ ಇರೋವು ಡಿವೈಡ್ ಮಾಡ್ತಿದ್ವಿ. ಸೊ ಡಿವೈಡ್ ಮಾಡಾದ್ಮೇಲೆ ಒಂದೊಂದು ಕಿಲೋಮೀಟರ್ ದೂರಗಳು ಇಡಬೇಕು.
ಈಗ ನೀವು ಒಂದು ಬಾಕ್ಸ್ ತೊಗೊಂಡೋಗ್ತೀನಿ ಅಂತ ಕಳಿ, ಅಲ್ಲಿ ತೊಗೊಂಡಾದ್ಮೇಲೆ ಇದ್ದರೆ ಸರಿ, ಒಂದು ತಿಂಗಳೊಳಗಡೆ ಆಚೆ ಹೋಗ್ಬಿಟ್ರೆ ಏನು ಮಾಡೋಣ?
ನಾನು ಮಾಡ್ಕೊಡ್ತೀನಿ, ಇನ್ನೊಂದು ರೀಫಿಲ್ ಮಾಡ್ಕೊಡ್ತೀನಿ.
ನೀವು ಮಾಡ್ಕೊಡ್ತೀರಾ ಬರಂಗ ಬರೋ ಅಟ್ರಾಕ್ಷನ್? ಓಕೆ
ಆದ್ರೆ ಅದು ಅದಾಗದಾಗಿ ಇದ್ರೆ ಮಾತ್ರ. ಈಗ ನೀವು ಏನು ಮಾಡಿ, ಕೆಲವ್ರು ಏನ್ ಮಾಡಿರ್ತಾರೆ ಗೊತ್ತಾ, ಪೆಟ್ಟಿಗೆ ಇಟ್ಟಿರ್ತಾರೆ, ಯಾರೋ ಬರ್ತಾರೆ, ಎತ್ತುತ್ತಾರೆ, ಅದ್ರಲ್ಲಿ ಇರೋದು ಜೇನುತುಪ್ಪ ತಕ್ಕಂತಾರೆ, ಹುಳ ಓಡಿಸ್ತಾರೆ.
ಓಕೆ ಓಕೆ. ಹಾಂ, ಎತ್ತಾರೆ ಬೇಗ. ಹಾಂ,
ನೀವು ಅವಾಗ ಬಂದು ನನಗೆ ಜೇನ್ ಮಾಡ್ಕೊಡಿ ಅಂದ್ರೆ ನಾನು ಮಾಡ್ಕೊಡಕ್ಕಾಗುತ್ತಾ?
ಅದಕ್ಕೆ ನಾನು ಆ ಉದ್ದೇಶನೇ ಕಡೆ.
ಈಗ ನಾಯಿ ದನ ಉಲ್ಡಿಸುತ್ತೆ, ಅದಕ್ಕೆ ನಾನು ಮಾಡ್ಕೊಡಕ್ಕಾಗುತ್ತಾ?
ಹ್ಞೂ,
<laughs>
ಅದು ಏನಾಗುತ್ತೆ
ಅದೇ.
ಸರಿ ಸರ್.
ಅಂತಂದ್ರೆ ಅದು ನನ್ನ ಜವಾಬ್ದಾರಿ ಅಲ್ಲ.
ಹಾಂ ಸರಿ, ಅದು ಕರೆಕ್ಟ್ ಅದು.
ಈಗ ನೀವು ಪೆಟ್ಟಿಗೆ ತಗೊಂಡೋಗಿದ್ದೀರಾ, ಇರುವೆ ಪೌಡ್ರ್ ಹಾಕಿದ್ದೀರಾ, ನನಗೆ ನೀವು ಪೆಟ್ಟಿಗೆ ಎತ್ಕೊಂಬತ್ತಿದ್ದಾಗಲೇ ಗೊತ್ತಾಗೋಗುತ್ತೆ ಇದು ಇರುವೆ ತಿಂದಾಯ್ತು,
ಹ್ಞೂ,
ಹಾಂ,
ಏನಾರು ಅಟ್ಯಾಕ್ ಆಗೈತೋ ನನಗೆ ಗೊತ್ತಾಗುತ್ತೆ.
ಯಾವ್ದು ಬರ್ಬೋದು? ಇರುವೆ ಒಂದು ಬರ್ಬೋದಾ?
ನ್ಯಾಚುರಲ್ ಆಗಿ ಏನಾರು ಎದ್ದೋಗೈತೋ ನನಗೆ ಗೊತ್ತಾಗುತ್ತೆ.
ಹಾಂ, ಗೊತ್ತಾಗ್ಬಿಡುತ್ತಲ್ಲ. ಓಕೆ.
ನಾನು ಹೇಳ್ತೀನಿ ನೋಡಿ ಸರ್, ನ್ಯಾಚುರಲ್ ಆಗಿ ಎದ್ದೋಗಿತ್ತು ಅಂದ್ರೆ ನನಗೆ ನೀವು ಉಳಿಸ್ಕೊ, ನನಗೆ ಇನ್ನೊಬ್ರು ನೀವು ಕಸ್ಟಮರು, ನನಗೂ ನಿಮ್ಮಿಂದ ನನಗೂ ಇದಾಗ್ತಾ ಇದೆ, ವ್ಯಾಪಾರನೂ ಆಗ್ತಾ ಇದೆ. ಸೊ ನನ್ನ ರಿಲೇಷನ್ಶಿಪ್ ಜಾಸ್ತಿ ಸೇರೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ, ಸರಿ.
ನಿಮಗೆ ಬರೀ ಎರಡು ಪೆಟ್ಟಿಗೆಗೆ ನಾನು ಇದು ಮಾಡೋಕೆ ಹೋಗಲ್ಲ, ತೋರಿಸ್ತೀನಿ, ಹೇಳ್ತೀನಿ ನೋಡಿ ಸರ್ ಹಿಂಗೆ ಅಕಸ್ಮಾತ್ ನ್ಯಾಚುರಲ್ ಆಗೋಯ್ತಾ ತಿರ್ಗಿ ಅಗೇನ್ ನಿಮಗೆ ಸಪೋರ್ಟ್ ಮಾಡಿ ಇನ್ನೂ ಎರಡು ಕುಟುಂಬ ಕೊಡ್ತೀನಿ.
ಅಲ್ಲ, ನಾವು ಕುಟುಂಬ ತೆಗಿಬೇಕಂದ್ರೆ, ಶಿಫ್ಟ್ ಮಾಡ್ಬೇಕಂದ್ರೆ ಇದು ರಾತ್ರಿನೇ ಮಾಡ್ಕೋಬೇಕು,
ಹೌದು, ನೈಟ್ ಓನ್ಲಿ.
ನೈಟ್ ಮಾತ್ರ.
ಹ್ಞೂ
ಓಕೆ ಮಹೇಶ್ ಸರ್.
ಅಂದ್ರೆ ಭಾಳ ಅದನ್ನು ತೆಗಿಬೇಕಂದ್ರೆ ಭಾಳ ಸೂಕ್ಷ್ಮ ತಗೋಬೇಕು ಅಷ್ಟೇ.
ಹೌದು
ನಮ್ಮ ರೈತರಿಗೆ ನಿಮ್ಮ ಜೇನು ಕೃಷಿ ಬಗ್ಗೆ ಒಂದು ಕಡೆ ಸಂದೇಶ.
ಸರ್. ನೋಡಿ ಸರ್, ರೈತರಾದವರು ಪ್ರತಿಯೊಬ್ಬರೂ ಪಾಲಿನೇಷನ್ಗೋಸ್ಕರ ಜೇನು ಸಾಕಾಣಿಕೆ ಮಾಡ್ಬೇಕು ಸರ್.
ಓಕೆ.
ಅಟ್ಲೀಸ್ಟು ಒಬ್ಬೊಬ್ರುನಾದ್ರೂ 2 1 ಬಾಕ್ಸ್ಗಳು ಈ ಥರ ಪಾಲಿನೇಷನಿಗೆ ಜೇನು ತೋಟದಲ್ಲಿ ಜೇನಿರೋದೇ ಒಳ್ಳೇದು. ಅದು ಹೆಜ್ಜೇನಾಗಿರ್ಬೋದು, ಕೋಲ್ ಜೇನಾಗಿರ್ಬೋದು. ಆ ಜೇನಿದ್ದಿದ್ದ ಟೈಮಲ್ಲಿ ನಮ್ಗೆ ಯಥೇಚ್ಛವಾಗಿ ಇದು ಹೀಲ್ಡ್ ಚೆನ್ನಾಗಿ ಬರುತ್ತೆ ಆ ಟೈಮಲ್ಲಿ. ಬೇಕಾದ್ರೆ ಯಾರನ್ನಾರು ಹಳ್ಳಿಗಳಲ್ಲಿ ಕೇಳಿ, ಜೇನು ಇಕ್ಕೈತೆ ಅಂದ್ರೆ ಏಯ್ ಚೆನ್ನಾಗಿ ಬಂದೈತೆ ಬಿಡಪ್ಪ ಅಂತಾರೆ.
ಹ್ಞೂ.
ಸೊ ಜೇನು ಪಾಲಿನೇಷನ್ ಮಾಡೋದ್ರಿಂದ ನಮಗೆ ಇದು ಇಳುವರಿ ಜಾಸ್ತಿ ಬರುತ್ತೆ, ಯಾವುದೇ ಬೆಳೆ ಬೆಳೆಯಿರಿ ನೀವು. ಸೊ ಹಂಗಾಗಿ ದಯವಿಟ್ಟು ಎಲ್ಲ ರೈತರುಗಳದಷ್ಟೇ ಜೇನು ಕೃಷಿ ಮಾಡಿ.
ಓಕೆ.
2 ಬಾಕ್ಸು ನೀವು ಜೇನು ಕೃಷಿ ಮಾಡೋದ್ರಿಂದ ತೋಟಕ್ಕೂ ಇಂಪ್ರೂವ್, ಪ್ಲಸ್ ಮನೆಗೆ ಶುದ್ಧವಾಗಿ 2 ಬಾಕ್ಸ್ ಇಟ್ಟರೆ ಶುದ್ಧವಾದ ಜೇನುತುಪ್ಪ ತಮಗೆ ಸಿಗುತ್ತೆ.
ಜೇನು ಕೃಷಿ ಮಾಡೋದ್ರಿಂದ ನಿಮಗೂ ಅಲ್ಲ, ನಿಮ್ಮ ತೋಟದ ಆದಾಯನೂ ಇನ್ಕ್ರೀಸ್ ಆಗುತ್ತೆ, ಮತ್ತು ನೇಚರ್ಗೂ ನೀವು ಒಂದು ಕೊಡುಗೆ ಕೊಟ್ಟಂಗೆ ಆಗತ್ತೆ.
ಜೇನು ಕೃಷಿ ಮಾಡೋದ್ರಿಂದ ಆದಾಯ ಇದೆ. ತೋಟದ ಆದಾಯದ ಜೊತೆ 9 ವರ್ಷದಲ್ಲಿ 9 ತಿಂಗಳ ಕಾಲ ನೀವು ಆದಾಯ ಕಾಣೋ ಅಂತ ಒಂದು ವೃತ್ತಿಯಾಗೂ ಕೂಡ ಆಗುತ್ತೆ ಇದು ಜೇನು.
Okay, thanks.
so ಪ್ರತಿಯೊಂದು ಸೀಸನಲ್ಲೂ ನಾವು ಇದರಿಂದ ಇದು ಮಾಡ್ಬೋದು, ಅರ್ನ್ ಮಾಡ್ಬೋದು ನಾವು.
ಸರಿ.
Damn.